So friends, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದೊಳಗೆ ಭಾಳ ಮಂದಿ ಕಮೆಂಟ್ ಹಾಕಿದ್ರಿ, ನಾ ಹೇಳಿದೆ ನಿಮ್ಗೆ ಕಮೆಂಟ್ ಮಾಡ್ರಿ ಕಮೆಂಟ್ ಮಾಡ್ರಿ ಅಂತೇಳಿ. ಭಾಳ ಮಂದಿ ಕಮೆಂಟ್ ಮಾಡಿದ್ರಿ ಮತ್ತು ಸಪೋರ್ಟ್ ಮಾಡಿದ್ರಿ. ಹಿಂಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತು ಇಂಥವು ಕ್ಯಾಂಪಿಂಗ್ ವಿಡಿಯೋ ರೆಗ್ಯುಲರ್ ಬರ್ತಾ ಇರ್ತಾವ. ಮತ್ತು ಏನಪ್ಪ ಸೋಲೋ ಕ್ಯಾಂಪಿಂಗ್ ಮಾಡಕ್ಕೆ ಹೋಗ್ಬೇಡ, ಮತ್ತು ನೈಟ್ ಕ್ಯಾಂಪಿಂಗ್ ಮಾಡ ಅಂತ ಹೇಳಿದ್ರಿ. ಅದಕ್ಕೆ ಇವತ್ತು ನೈಟ್ ಕ್ಯಾಂಪಿಂಗ್ ಮಾಡಾಕತ್ತೇನ. ಸಂಜಿಕ್ಕೆ ನಾಲ್ಕು ಗಂಟೆಗೆ ಮನೆ ಬಿಟ್ಟಿದ್ದೆ ರೀ ನಾ. ಇಲ್ಲಿ ಲೊಕೇಶನ್ ನೋಡ್ಕೊಂಡು ಬರೋ ಮಟ್ಟ ಅಂದ್ರೆ ಏಳು ಗಂಟೆ ಆತ. ಅದರ ಸಲುವಾಗಿ ನಾ ಇವತ್ತು ನೈಟ್ ಕ್ಯಾಂಪಿಂಗ್ ಮಾಡಾಕತ್ತೇನೆ. ಇಡೀ ರಾತ್ರಿ ಇಲ್ಲೇ ಇರ್ತೇನೆ, ಬೆಳಗ್ಗೆ ಮನೆಗೆ ಸುಯಿ ಅಂತೇಳಿ ಹೋಗ್ಬಿಡ್ತೇನೆ. ಸೊ ಇನ್ನೂ ಮಟ್ಟ ಈ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಶೇರ್ ಮಾಡ್ರಿ. ಮತ್ತು ನೀವು ಸೋಲೋ ಕ್ಯಾಂಪಿಂಗ್ ಮಾಡಬೇಡ ಅಂತ ಹೇಳಿದ್ರಿ, ಅದ್ರ ಸಲುವಾಗಿ ನಮ್ಮ ಕೂಡ ಒಬ್ರು ಅದಾರ, ಬರ್ರಿ ತೋರಿಸ್ತೇನೆ. ನಮ್ಮ ಕೂಡ ಯಾರು ಅದಾರಪ್ಪ ಅಂತೇಳಿ ಯೋಚನೆ ಮಾಡತ್ತೀರಿ ನೋಡ್ರಿ. ಮಂಜು ಅಣ್ಣ, ಏನಾರ ಹೇಳ್ತೀರ ಅಣ್ಣಾರ?
ಹಾಯ್. ಏನಿಲ್ಲ ಬ್ರೋ, ಎಲ್ಲ ಮುಗಿದ್ಮ್ಯಾಗ ಎಕ್ಸ್ಪೀರಿಯನ್ಸ್ ಏನೈತೆ ರಾತ್ರಿ ಹೇಳ್ತೇನೆ.
ಫಸ್ಟ್ ಟೈಮ್ ಕ್ಯಾಂಪಿಂಗ್ ಒಳಗೆ ಬರತ್ತಾರ್ರಿ ಇವ್ರು ನಮ್ಮ ಅಣ್ಣಾರ. ಫಸ್ಟ್ ಹೌದಿಲ್ಲ ಅಣ್ಣ?
ಹ್ಞೂ ರೀ.
ಫಸ್ಟ್ ಟೈಮ್ ಹೌದಿಲ್ಲ? ಬಾಯ್ಲಿದ್ರ ಮಾತು ಬರಾಕತ್ತಿಲ್ಲ.
ಹ್ಞೂ ಹ್ಞೂ ಬ್ರೋ, ಹ್ಞೂ ಬ್ರೋ.
ಸೊ ಈಗ ಪಟಾಪಟ ಟೆಂಟ್ ಪಿಚ್ ಮಾಡೋಣ ಇಲ್ಲಿ ನೋಡ್ರಿ. ಇಲ್ಲಿ ಜಾಗ ಐತಿ, ಇಲ್ಲೇನೋ ಕಟ್ಗಿ ಸಿಕ್ಕ ಬಿಟ್ಟಾವ್ರಿ ನಮ್ಗ. ಮಸ್ತ್ ಫಸ್ಟ್ ಕ್ಲಾಸ್ ಐತಿ ಇಲ್ಲಿ. ಟೆಂಟ್ ಹಾಕೊಂಡ್ ಈಗ ಪಟಾಪಟ.
ಹಾಂ ತೋ.
ಹಾ ಬರ್ರಿ ಫ್ರೆಂಡ್ಸ್, ಈಗ ಪಟಾಪಟ ಟೆಂಟ್ ಹಾಕೊಂಡ್ ಟೆಂಟ್ ಹಾಕಿ ಸಿಗೋಣಂತ.
ಹಾಂ.
ಸ್ಟೇ ಟೂನ್ ಆಗ್ರಿ, ಹಸಿರು ಮಟ್ಟ ವಿಡಿಯೋ ನೋಡ್ರಿ. ಬರ್ರಿ ಪಟಾಪಟ ಟೆಂಟ್ ಹಾಕೊಂಡ್. ಸ್ಟ್ಯಾಂಡ್ ಇವತ್ತು ತಂದಿಲ್ಲ ಮಂಜಣ್ಣ, ಹಿಂಗ ನೋಡ್ ನನ್ ವಿಡಿಯೋ ಗಾಡಿ ಮೇಲೆ ಇಟ್ಟ, ಇದ್ರ ಮೇಲೆ ಇಟ್ಟ ಅಂತೇಳಿ. ಬರ್ರಿ ಪಟ ಪಟ ಟೆಂಟ್ ಪಿಚ್.
ಸ್ಟ್ಯಾಂಡ್ ಇಲ್ಲ.
ಇಲ್ಲ ಅದ ಈ ತಗೊಂಬಂದಿದ್ಯಾ, ಮುರಿತದ ಅದು ಹಿಂದಿಂದ ಮಣ್ಣೊಳಗೆ ಸಿಕ್ಕೊಂದಿದ್ ಗೊತ್ತ, ಅವಾಗ ಲಟ್ ಅಂತೇಳಿ ಮುರಿತ.
ಹಾಂ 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 ಹಾಂ.
ಪಟ ಪಟ ಟೆಂಟ್ ಹಾಕೋಣ.
ಬಂದೆ ಮತ್ತೆ ಹ್ಮ್ ಅವ್ನ ದುಕಾನ ಹಾಕು, ನಮ್ಮ ದುಕಾನ. ಅದ ನಾ ಏನ್ ಮಾಡಿನ, ಮೊನ್ನೆ ತಗೊಂಡ್ ಹೋಗಿದ್ದೆ ಮನಿಗೆ, ಒಣಗಾಕ ಹಾಕಿಲ್ಲ, ಹಂಗ ಬಿಟ್ಟು ಅದಕ್ಕ ಹಸಿರೈತದ. ಇದ್ರ ಮ್ಯಾಲಿಂದ ಹಾಕುನು. ಯಾವ ಹಾಕ್ಲ? ಮತ್ತೆ ಇದೇನಿದೆ? ಇನ್ನೊಂದು ಐತಲ್ಲ? ಇಲ್ಲ, ಇದು ಅಲ್ಲ, ಒಂದೇನ ತಂದು.
ಟೆಂಟ್ ಅಂತರು ಹಾಕಿದೀವಿ ನೋಡ್ರಿ, ಎಲ್ಲ ಹಸಿ ಐತವ. ಅದ ಮಳ್ಯಾಗ ತಗೊಂಡ್ ಹೋಗಿ ಹಂಗ ಇಟ್ಬಿಟ್ಟೇನ್ರಿ ನಾ ಮನಿಗ್ ತಗೊಂಡ್ ಹೋಗಿ. ಅದ್ರ ಸಲುವಾಗಿ ಗಾಳಿ ಒಣಗ್ತೈತಿ. ಮಂಜಣ್ಣ ಕಟ್ಟಿಗಿ ಸ್ವಲ್ಪ ನೋಡೋಣ.
ಹ್ಞೂ ಬ್ರೋ. ಅದಲ್ಲ ಇಲ್ಲಿ.
ಎಲ್ಲಿ ಇಲ್ಲಿ ಇಲ್ಲಿ ಅದಾವ.
ಹಾಂ, ಅಲ್ಲ.
ಹ್ಮ್ ಕಟ್ಟಿಗಿನೂ ಇಲ್ಲೇ ಸಿಕ್ಬಿಟ್ಟಾವ. ಮಸ್ತ್ ಐತಿ ಮಂಜಣ್ಣ, ಕಟ್ಟಿಗಿನೂ ಇಲ್ಲೇ ಸಿಕ್ಯಾವ.
ಏ ಮುಳ್ಳಿಂದ ಅದು.
ನಡಿತೈತಲ್ಲ ನಡಿತೈತಲ್ಲ.
ನಡೀತೈತೆ.
ಹಾ ಫ್ರೆಂಡ್ಸ್, ಕಟ್ಟಿಗೆ ಎಲ್ಲ ಮುರಿದಿದೆ. ಅಲ್ಲಿ ಟೆಂಟ್ ಹಾಕ್ಯಾವ ನೋಡ್ರಿ. ಟೆಂಟ್ ಈಗ ಪಟ ಪಟ ಅದೆಲ್ಲ ಕಟ್ಟಿಗೆ ಕ್ಲೀನ್ ಮಾಡಿ ಬೆಂಕಿ ಹಚ್ತೀವ್ರಿ. ಬೆಂಕಿ ಹಚ್ಚಿ, ಯಾಕಂದ್ರ ಪ್ರಾಣಿ ಗ್ರಾಣಿ ಬರ್ತಿರ್ತಾವ.
ಇಲ್ಲ ಪ್ರಾಣಿ ಐತಿ ಐತಿ ಇಲ್ಲಿ ಅದಾವು.
ಹಾಂ ಎಲ್ಲಿ? ಹಾಂ ಅದ ಅಂದೆ.
ಇಲ್ಲಿ ಸಿಂಹ ಕಡ್ಡಿ ನಾಯಿ ಏನಾರು ಎಲ್ಲ ಭಾಳ ಅದಾವ ಇಲ್ಲಿ.
ಹಾಂ, ಅದಕ್ಕೆ ಬೆಂಕಿ ಹಚ್ಚಿದ್ರೆ ಸ್ವಲ್ಪ ಓಡೋಕ್.
ಇಲ್ಲ ಮತ್ತೆ ಬರ್ತಾವ.
ಏನೋ ಅಲ್ಲಿ ಯಾರೋ ನಿಂತಂಗ ಕಾಣತೈತಿ,
ಏ ಕಲ್ಲ ಅದ.
ನೋಡ್ಬರ್ನು
ಬಾ ಕಮ್.
ಏನು ನೋಡ್ಬರ್ನು ಬಾ. ಏನೋ ನಿಂತಂಗ ಕಾಣಕತ್ತೈತಿ ಮಂಜಣ್ಣ. ನೋಡ್ರಿ ಅಲ್ಲಿ.
ಛೇ.
ಏ ಏ ಕಲ್ಲು ಮರ
ಹ್ಮ್ ಭಗ್ನ ಪ್ರೇಮಿ.
ಎಸ್ ಪಿ ಅಂತೇಳಿ ಬರ್ದಾರ ನೋಡಿ ಇಲ್ಲಿ.
ಹಾ
ಹಾರ್ಟ್ ಎಸ್ ಪಿ, ಇಲ್ಲಿ ಆರ್ ಎಫ್.
ಬಾಣ ಇಲ್ಲೊಂದು ಐತಿ ಬಾ ಇಲ್ಲಿ.
ಏನೈತೆ ಅಲ್ಲಿ? ಪಿ ಎಂ ಅಂತೇಳಿ ಬರ್ತಾರೆ. ವಿಚಿತ್ರ. ಇಲ್ಲಿ ಎಲ್ಲ ಏಕ್ ನಂಬರ್ ಕಾಣ್ತೈತ್ರಿ. ಬೆಳಗ್ಗೆ ಕಾಫಿ ಮಾಡಿ ಬೆಂಕಿ ಇಲ್ಲಿ ಹಾಕೋನಲ್ಲ ಪಟ ಪಟ ಈಗ ಕಟ್ಟಿಗೆ ಮುರಿದ.
ಹ್ಞೂ ಒಂದು ಊರಾಗ ಒಂದು ಹುಲಿ ಇತ್ತಂತ.
ಹ್ಮ್ ಆ ಹುಲಿ ನೀನ.
ಏ ನಾಲ್ಲ.
ಫ್ರೆಂಡ್ಸ್ ನೋಡ್ರಿ, ಈಗ ಟೆಂಟ್ ಗಿಂಟ್ ಹಾಕಿ ಒಳಗೆ ಕುಂತೇವ ನೋಡ್ರಿ. ಇಲ್ಲಿ ಒಳಗೆಲ್ಲ ಇಲ್ಲಿ ಲೈಟ್ ಹಿಂಗ ಹಚ್ಚಿನ. ಇದು ಬ್ಯಾಟ್ರಿ ಡೌನ್ ಯಾವಾಗ ಆಕ್ಕೈತಿ ಗೊತ್ತಿಲ್ಲ, ಮುಂದೊಂದೈತಿ ಹಿಂದೊಂದೈತಿ. ಹ್ಮ್ ಹೆಂಗ ಅನ್ಸಾಕತೈತಿ ಮಂಜಣ್ಣ?
ಏ ಚಲೋ ಐತಿ, ಭಾಳ ದಿನದ ಮ್ಯಾಗ ಬಂದಾನೆ.
ಹ್ಮ್ ಭಾಳ ದಿನ ಮೇಲೆ ಪಾಪ ಬರುದ ಇದು ಫಸ್ಟ್ ಟೈಮ್ನಾಗ ಬಂದಾನ ಭಾಳ ದಿವಸ. ಏನು ವಿಚಾರ.
ಆದ್ರೂ ಇರ್ಲಿ ತಗೋ.
ಈಗ ನಾ ಟೆಂಟ್ ಹಾಕಿದ್ಮೇಲೆ ಕಾಫಿನ ಮಾಡ್ತಾನ ನನ್ನ. ನೀ ಕಾಫಿ ಕುಡಿತಿ?
ಏ ಮಾಡು ಮಾಡು ಮಾಡು.
ಕುಡಿತಲ್ಲ, ಪಟ ಪಟ ಬರ್ರಿ.
ಹಾಂ ನನಗೆ ಚಾ ಬೇಕಂದ್ರೆ ಇಲ್ಲಿ ಮಾಡ್ಕೊಡೋರಿಲ್ಲ, ಯಾಕಂದ್ರೆ ಯಾರು ಎಲ್ಲದ್ ಬಂದಾರೆ.
ಹೇ ಹ್ಞೂ ತಗೋಣ. ಹೆಂಗಾಗೈತಿ ಟೇಸ್ಟ್ ಹೇಳ ನನಗೆ ಸ್ವಲ್ಪ.
ಏ ಮಸ್ತ್.
ಸಕ್ರಿ.
ಏ ಅನಾಹುತ.
ಹ್ಞೂ ಈಗ ಫ್ರೆಂಚ್ ಫ್ರೈಸ್ ಮಾಡೋಣ.
ಹ್ಞೂ
ಏನು ಮಾಡೋಣ?
ಚಿಪ್ಸ್ ಮಾಡ್ಬಿಡು.
ಚಿಪ್ಸ್ ಬೇಡ ಮಾರ. ಏನು ಹೆಂಗೆ ಮಾಡು ನೀ ಹೇಳ್ದಂಗೆ.
ಮತ್ತೆ ಮಾಡ
ಹಿಟ್ಟ ಆಲೂಗಡ್ಡಿ
ನಾವೊಂದು ಬೇರೆ ಮಾಡ್ದಂಗೆ ತಗೋನಿ.
ಏನು ಮಾಡೋಣ?
ಇದನ್ನು ಕುದಿಯಾಕಿಡು,
ಎದಕ್ಕೆ ಪಲ್ಯ ಮಾಡವ?
ಕುದಿಯಾಕಿಡು, ಅದನ್ನು ಬೇರೆ ಮಾಡ,
ಹಾಂ ಏನು ಹೇಳಾರ ಹೇಳ ನಾನು.
ಅದ್ರೊಳಗೆ ಬೇರೆ ಮಾಡ್ತೀನಿ ತಗೋಣ. ಹೇಳಿ ನೀ ಮಾಡಿ.
ಕುದ್ಯಾಕಿಡುನ?
ಹಾಂ
ಹ್ಞೂ ಏನು ನನಗೆ ಹೇಳು ಮೊದಲ.
ಕಡ್ಲಿಟ್ಟಲ್ಲ
ಹಾಂ ಕಡ್ಲಿ ಇಟ್ಟಿದ್ದು. ಏನು ಮಾಡವ?
ಕುದಿಯಾಕಿಡು, ನಾ ಹೇಳ್ತೇನೆ.
ಹಾಂ ಮಲ್ಲು ಗಿಲ್ಲು ಇದ್ರೆ ಮಜಾ ಬರ್ತೈತಿ ವಿಡಿಯೋ ನಂಗೆ. ನೀನು
ನಾ ಬಂದನ ಚಲೋ ಆಗೈತೆ ಅದು.
ಚಾ ಕುಡಿಯೋರು ಬರ್ರಿ ಬಡ ಬಡ. ಈಗ ಎಲ್ಲಿ ಟೈಮ್ ನೋಡ್ರಿ ಅಲ್ಲಿ, ಎಂಟೂವರೆ ಆಗೈತಿ ಟೈಮ್.
ಯಾರೆಲ್ಲ ಜಂಗಲ್
ಮಜಾ ಬರಾಕತ್ತೈತಲ್ಲ ನನ್ಗೆ ಮಂಜಣ್ಣ, ಮಜಾ ಬರಾಕತ್ತೈತಿ.
ಹಾಂ ಏ ಫುಲ್
ಇವತ್ತು ಅಡಿಗೆ ನಾ ಮಾಡಾಕತ್ತಿಲ್ರಿ. ಮಂಜು ಅಣ್ಣ ಏನ್ ಮಾಡಾತ್ತೀರಿ? ಇಲ್ಲಿ ಮ್ಯಾಲ ನೋಡ್ರಿ, ಚಿಕನ್ ಉಳ್ಳಾಗಡ್ಡಿ ಹೆಚ್ಚಾತಾರ ನೋಡ್ರಿ.
ಚಿಕನ್
ಚಿಕನ್ ನಾ ಚಲೋ ಮಾಡ್ಬೇಕು ನೋಡ್ರಿ.
ತಿಂದ್ರೆ ಇನ್ನೊಮ್ಮೆ ಕರ್ಕೊಂಡು ಹೋಕ್ಕಿ.
ನಿಮ್ನ ಹಂಗಾಗ್ಲಿ ರೀ. ಉಳ್ಳಾಗಡ್ಡಿ ಹೆಚ್ಚಾತಿರಿ, ಹೆಚ್ಚ್ರಿ ಚಿಕನ್. ಮತ್ತೆ ಏನೈತ್ರಿ ಇವತ್ತು?
ರೊಟ್ಟಿ.
ಚಿಕನ್ ರೊಟ್ಟಿ, ಕಡಕ್ ರೊಟ್ಟಿ.
ಕ್ಯಾಕಳತ್ತೆ ಹೆಸರು
ಉಳ್ಳಾಗಡ್ಡಿ ಹೆಚ್ಚ ಅಂತ ಹೇಳಿ ಕೊಟ್ಟಿ ನೋಡಿಲ್ ತಳಗ. ಹ್ಮ್ ಆ
ಏನಾಗಂಗಿಲ್ಲ, ಮಾಡ್ಬೇಕು.
ಮಾಡ್ಬೇಕಪ್ಪ. ಇವತ್ತ ಉರಿ ಹಾಕತ್ತಾವ ನೋಡುವ ಮಂಜಣ್ಣ ಕಣ್ಣು.
ಉಳ್ಳಾಗಡ್ಡಿ ಅಂತ ತಮ್ಮಂದಿಪ್ಪ.
ನೀ ಕಟ್ ಮಾಡ್ತೇನೆ ಉಳ್ಳಾಗಡ್ಡಿ
ಹ್ಞೂ ಮತ್ತು
ಮಂಜಣ್ಣ. ಆ ಮಂಜಣ್ಣ ಅಡಿಗೆ ಮಾಡತ್ತಾರ ನೋಡುನ ಹೆಂಗೆ ಟೇಸ್ಟ್ ಏನೇನು ಹೆಂಗೆ ಹೆಂಗೆ ಇರ್ತೈತೆ ಅಂತೇಳಿ.
ಹ್ಯಾಪಿ ಬರ್ಡೇ ಟು you.
ನೋಡ್ರಿ ಈಗ ಚಿಕನ್ ಕುದಿಯಾಕತೈತಿ ನೋಡ್ರಿ. ಇಲ್ಲಿ ಮಂಜಣ್ಣ ಅವ್ರ ಮಾಡ್ಯಾರ ಚಿಕನ್ ಫಸ್ಟ್ ಟೈಮ್. ನಮ್ಮ ಮನ್ಯಾಗ ಮಾಡ್ತಿದ್ರಣ್ಣ.
ಏ ಕಿಚ ಇದು ಏನದು
ಮ್ಯಾಲ್ ಮ್ಯಾಲ್ ಮಾಕ ಮ್ಯಾಲ್. ಹಾ
ಇದೇನಂತಾರೆ ಕುಕ್.
ಕುಕ್ಕ ಮನ್ಯಾಗಿನ ಕುಕ್ ಏನ್ರಿ ನೀವು?
ಹಾಂ ಹಾಂ
ನೋಡುನಲ್ಲ ಟೇಸ್ಟ್ ಹೆಂಗ ಆಕೈತೆ ಅಂತೇಳಿ. ನೋಡನ್ರಿ ಫ್ರೆಂಡ್ಸ್, ಚಿಕನ್ ಕುದಿಯಾಕತೈತಿ. ಕುದ್ದ ಆದ್ಮೇಲೆ ಹೊರಗೆ ಕುಂತು ಊಟ.
ಉಂಡು ನೋಡಿದ ಮ್ಯಾಗ ಹೇಳ್ಬಿಡು.
ಹ್ಮ್ ಹೊರಗೆ ಕುಂತು ಊಟ ಮಾಡೋಣಲ್ಲ, ಇಲ್ಲೇ ಕುಂದ್ರಣ.
ಏ ಬೇಡ, ಇಲ್ಲೇ ಕುಂದ್ರು, ದೆವ್ವ ಬರ್ತಾವ.
ಹ್ಮ್ ಎದಕ್ಕೆ ಅದ್ರಾಗ ಅದಾರ ವಜ್ಜಡ್ಡ ಅದ್ರಾಗ
ಇಲ್ಲ ನನಗೇನು ಹೆಚ್ಚು ಕಮ್ಮಿ ನಡ್ಕೊಂತ ಹೋಗ್ಬಿಡ್ತಾನೆ ಊಟ.
ಎದಕ್ಕೆ?
ನಿನ್ನೊಬ್ಬನ ಬಿಟ್ಟ ಬರ್ಬೇಕು ಹಿಂದಿಂದ.
ಹ್ಮ್ ಇಲ್ಲ ಆರಾಮ್ ಇರೋಣಲ್ಲ, ಆರಾಮ್ ಇರೋಣಲ್ಪ ಅಂದೆ.
ಹಾಂ
ಬರ್ರಿ ಈಗ ಚಿಕನ್ ರೆಡಿ ಆದ್ಮೇಲೆ ಊಟ ಮಾಡೋಣಂತ. ಏಕ ನಂಬರ್ ಆಗೈತಿ ಚಿಕನ್ ಮಂಜಣ್ಣ, ನೋಡಿದ್ರ ಬಾಯಾಗ ನೀರು ಬರತೈತಿ.
ತಿಂದು ಬಿಡು.
ಹ್ಮ್ ಸಾಕ್ ಬಿಡಣ.
ಏ ತಡಿ.
ಹ್ಮ್ ಸ್ವಲ್ಪ ಡೊಂಕ್ ಐತು ಮರ ನೆಲ.
ಹೌದು.
ಈಗ ಬಾಯ ನೋಡ್ರಿ ಟೈಮ್ ಒಂಬತ್ತು ಇಪ್ಪತ್ತೆಂಟು ಆಗೈತಿ ಬರಬ್ಬರಿ. ಒಂಬತ್ತು ಎಂಟಕ್ಕೆ ಊಟ ಮಾಡಾಕತ್ತೇವ.
ಹ್ಞೂ ಅಟ್ಯಾಕ್
ಮಂಜಣ್ಣ ಅಟ್ಯಾಕ್ ಮಾಡಿ ಪಟ್ನ ಖಡಕ್ ರೊಟ್ಟಿ ರೀ. ನಮ್ಮ ಉತ್ತರ ಕರ್ನಾಟಕನಾಗ ಖಡಕ್ ರೊಟ್ಟಿ ಜಾಸ್ತಿ ತಿಂತೇವ್ರಿ ನಾವು, ಹೌದಿಲ್ಲ ಅಣ್ಣ?
ಇಲ್ಲ, ಬಿಸಿ ರೊಟ್ಟಿ ತಿಂತ
ಖಡಕ್ ರೊಟ್ಟಿ ಆಹಾ ಮಸ್ತ್.
ಇವ ಟೈಮ್ ಪಾಸ್ ರೊಟ್ಟಿ.
ಇಲ್ಲಣ್ಣ ತಡಿಯಣ್ಣ,
ಚಲೋ ಇದೆ.
ನಿಮ್ಗೆ ಹೆಂಗೆ ಅನ್ಸಾಕತೈತಿ ನಿಮ್ಮ ಊಟ?
ನಾ ಮಾಡಿದ್ದು ನನಗೆ ಚಲೋ ಅನ್ಸೋದಿಲ್ಲ.
ತಿನ್ರಿ.
ಆ ನೀ ತಿನ್ನತಿಲ್ಲ ಪುಣ್ಯವಂತನಿ.
ಎದಕ್ಕ ಹೆಂಗೆ ಅನ್ಸಾಕತೈತಿ?
ಏ ಸೂಪರ್ ಅಡಿಗೆ.
ಏ ನೀವು ಮಾಡಿದ ಅಡಿಗೆ ನಿಮ್ಗೇನ ಚಲೋ ಅನ್ಸಾಕತೈತಿ ಗೊತ್ತಿಲ್ಲ, ನನಗೆ ಮಾತ್ರ ಏಕ್ ನಂಬರ್ ಅನ್ಸಾತೈತಿ.
ಹ್ಞೂ ಹ್ಞೂ
ಹ್ಞೂ
ಅದೇ ಇದು ಮೆಣಸಿನ್ಕಾಯಿ ಹಾಕಿದ್ಮೇಲೆ ಇನ್ನೊಂದ್ ಸ್ವಲ್ಪ ಖಾರ ತಗೋಬೇಕು. ಖಾರ ಆಗೈತಿ. ಹ್ಮ್.
ಫ್ರೆಂಡ್ಸ್ ನೋಡ್ರಿ, ಈಗ ಪದ್ಧಶ್ರೀ ಊಟ ಗೀಟ ಮಾಡಿ ಹೊರಗೆ ಕುಂತೇವ್, ಹಂಗೆ ಮಾತಾಡ್ಕೊಂತ. ಮಂಜುಣ್ಣ ಹೆಂಗೆ ಆರಾಮ್ ಮಜಾ ಬರಾಕತೈತಿಲ್ಲ?
ಏ ಮಸ್ತ್.
ಮಸ್ತ್ ಏಕ್ ನಂಬರ.
ಹಾಂ, ಏಕ್ ನಂಬರ್.
ಮಂಜಣ್ಣ ಏನು ಮಾಡ್ಯಾನ ಹೇಳ್ರಿ? ಚಿಕನ್ ಮಾಡೋದು ಮಾಡ್ಯಾನ್ರಿ, ಟೇಸ್ಟ್ ಮಾಡ್ಯಾನ್ರಿ, ಚಲೋ ಆಗೈತಿ. ಅದ್ರ ಅದ್ರಾಗ ಮೆಣಸಿನ್ಕಾಯಿ ಹಾಕಿ ಖಾರ ಮಾಡಿ ಎಲ್ಲ ದ್ಯಾಲಿಗೆ ಎಲ್ಲ ಕೈಗೆ ಎಲ್ಲ ಸುಡಾಗತ್ ಬಿಟ್ಟೈತಿ. ಮಾತಾಡೋ ಏನಾರ.
ಏನು ಮಾತಾಡ್ಬೇಕು ಗೊತ್ತಾವಲ್ತು.
ಈಗ ನೋಡ್ರಿ ಇಲ್ಲಿ ಬೆಂಕಿ ಹಚ್ಚಿದ ಟ್ರೈ ಮಾಡ್ಯಾವ, ಬೆಂಕಿನ ಹತ್ಲಿಲ್ಲ. ಇಲ್ಲಿ ನೋಡ್ರಿ ಇಲ್ಲಿ ಎದಕ್ ಬೆಂಕಿ ಹತ್ಲಿಲ್ಲ ಅಣ್ಣ? ಅದ
ಕಟ್ಟಿಗೆ ಚಲೋ ಇಲ್ಲವ.
ಮುಳ್ಳದ ಅದ್ರಾಗ.
ಹ್ಞೂ
ಹ್ಮ್ ಎಷ್ಟಾಗೈತಣ್ಣ ಟೈಮ್?
ಹತ್ತು ಇಪ್ಪತ್ನಾಲ್ಕು.
ಹತ್ತು ಇಪ್ಪತ್ತಾಗೈತ್ರಿ ಟೈಮ್.
ಹಾಂ, ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು ಸಾರಿ ಇಪ್ಪತ್ನಾಲ್ಕು ಆಗೈತಿ. ಎಷ್ಟು ಗಂಟೆ ಮಟ್ಟ ಕುಂದ್ರು ಹೊರಗೆ?
ನಿದ್ದೆ ಬರೋ ಮಟ್ಟ ಕುಂದ್ರೋಣ.
ಹ್ಞೂ
ನಿದ್ದೆ ಬಂತಂದ್ರೆ
ಫ್ರೆಂಡ್ಸ್ ನೋಡ್ರಿ ಟೈಮ್ ಹನ್ನೊಂದು ಐವತ್ತಾರು ಆಗೈತಿ. ಮುಂಜಾನೆ ನಿದ್ದೆ ಬರತೈತಿ,
ನಿದ್ದೆ ಬರಾತಿಲ್ಲ,
ಮತ್ತು ಏನು ಮಾಡ್ತಿ?
ನಿದ್ದೆ ಬರಾತಿಲ್ಲ, ಮಲ್ಕೋತಾನೆ ಆದರೂ.
ತಗೋ ಫೋನ್ ನೋಡ್ಕೊಂಡ್ ಮಕ್ಕೊನಿ. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರಾಕತ್ತೈತಿ, ನಾ ಮಕ್ಕೋತೇನ. ನೀ ಎಷ್ಟು ಗಂಟೆಗೆ ಮಕ್ಕೋತಿ ನೋಡಪ್ಪ.
ಹ್ಞೂ
ಮಕ್ಕೋ ಒಟ್ಟು ಮಕ್ಕೋ ಒಟ್ಟು ಎಚ್ಚರ ಇರಾಕೋಬೇಡ. ಹ್ಞೂ ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರಾಕತ್ತೈತಿ, ನಾ ಮಕ್ಕೊಳಕತ್ತೇನ.
ಯಾವ್ದಾರ ಪ್ರಾಣಿ ಬಂದ್ರೆ ಏನು ಮಾಡ.
ಬೆಳಗ್ಗೆ ಸಿಗುನಂತ. ನೋಡ್ರಿ ಫ್ರೆಂಡ್ಸ್, ಬೆಳಕಾತ. ಬರ್ರಿ ಸ್ವಲ್ಪ ಹೊರಗಿನ ವ್ಯೂ ತೋರಿಸ್ತೇನೆ ನಿಮ್ಗೆ. ನೋಡ್ರಿ ವ್ಯೂ. ಮಂಜಣ್ಣ ಹೆಂಗೈತಿ ಎಕ್ಸ್ಪೀರಿಯನ್ಸ್?
ನಿದ್ದೆನ ಬಂದಿಲ್ಲ.
ನಿದ್ದೆ ಬಂದಿಲ್ಲ
ಹ್ಞೂ.
ನೋಡ್ರಿ ಫ್ರೆಂಡ್ಸ್. ನನಗಂತೂ ಮಜಾ ಬಂದೈತಿ, ಮಂಜಣ್ಣಗೆ ಮಜಾ ಬಂದಿಲ್ಲ ಅಂತ, ನಿದ್ದೆ ಬಂದಿಲ್ಲ ಅಂತ. ಬರ್ರಿ ಪಟ ಪಟ ಮನೆ ಕಡೆ ಹೋಗ್ಬಿಡು, ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ. Like, share and subscribe. Bye bye.
Audio Jungle.